ಭಕ್ತಿಪೂರ್ವಕ ಪ್ರಣಾಮಗಳು. ನಾನು ಪಕ್ಷ ಕಟ್ಟುವ, ರಚಿಸುವ ಪ್ರಾಥಮಿಕ ತಯಾರಿ ಮಾಡ್ಕೊಳ್ತಾ ಇದ್ದೀನಿ. ಅದು ನಮ್ಮ ದೇಶದ ಸಂವಿಧಾನ ಮತ್ತು ಅಂಬೇಡ್ಕರ್ ಕೊಟ್ಟ ಹಕ್ಕು, ಜನ್ಮಸಿದ್ಧ ಹಕ್ಕು. 2028ಕ್ಕೆ ಈ ವಿಧಾನಸಭೆಯ ಮುಂದ್ಗಡೆ ನಾನು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡ್ತೇನೆ. ಒಂದು ವೇಳೆ 2028ಕ್ಕೆ ಈ ರಾಜ್ಯದ ಮುಖ್ಯಮಂತ್ರಿ ಆಗದೆ ಹೋದರೆ ಇದೇ ಜಾಗದಲ್ಲಿ ನಿಂತ್ಕೊಂಡು ನಾವು ಒತ್ತಟೆ ಮೀಸಿ ಬೋಳಿಸ್ಕೊಂಡು 2028ಕ್ಕೆ ಯಾರು ಮುಖ್ಯಮಂತ್ರಿ ಆಗ್ಬೇಕಂತ ಕನಸು ಕಾಣ್ತಾ ಇದಾರಲ್ಲ, ಅವರಿಗೆ ಈ ಸಂದೇಶ ಮುಟ್ಟಬೇಕು. ಅಲ್ಲಿವರೆಗೂ ಆತ್ಮೀಯ ಮಿತ್ರರೇ, ಅವ್ರಿಗೆ ಶೇರ್ ಮಾಡಿ. ನಾನು ಯಾಕೆ ಈ ಹಠ, ಈ ಛಲ, ಈ ಧೈರ್ಯಕ್ಕೆ ಕೈ ಹಾಕಿದ್ದೀನಿ ಅಂದರೆ, ಸ್ವಾತಂತ್ರ್ಯ ಬಂದ ನಂತರ ಪಂಡಿತ್ ನೆಹರು, ಇಂದಿರಾ ಗಾಂಧಿ, ಲಾಲ್ ಬಹದ್ದೂರ್ ಶಾಸ್ತ್ರಿ, ಇತ್ತೀಚೆಗೆ ವಾಜಪೇಯಿ ಅವರು, ನಿಜಲಿಂಗಪ್ಪ, ಕರ್ನಾಟಕದಲ್ಲಿ ನಿಜಲಿಂಗಪ್ಪನವರು, ದೇವರಾಜ ಅರಸ್ ಅವರು, ಬಂಗಾರಪ್ಪನವರು, ಎಸ್ ಎಂ ಕೃಷ್ಣ ಅವರು, ಒಳ್ಳೆ ರಾಮಕೃಷ್ಣ ಹೆಗಡೆ ಅವರು ಒಳ್ಳೆ ಆಡಳಿತನ ಕೊಟ್ಟಿದ್ದಾರೆ. ಆದರೆ 1990ರ ದಶಕದಿಂದೀಚೆಗೆ ಭ್ರಷ್ಟಾಚಾರ ಮತ್ತು ಸ್ವಜನ ಪಕ್ಷಪಾತ ಮಿತಿ ಮೀರಿಬಿಟ್ಟದೆ. ಬೋಫೋರ್ಸ್ ಹಗರಣ ಕೇವಲ 57 ಕೋಟಿ, ಮೇವು ಹಗರಣ 900 ಕೋಟಿ, ತೆರಿಗೆ ಹಗರಣ ಕರ್ನಾಟಕದ ಬಜೆಟ್ 50,000 ಕೋಟಿ, ಆವತ್ತಿನ ಕಾಲಕ್ಕಾದ್ರೆ ತೆರಿಗೆ ತಿಂದಿದ್ದೇ 50,000 ಕೋಟಿ. ಕಾಮನ್ವೆಲ್ತ್ ಹಗರಣ 70,000 ಕೋಟಿ, 2G spectrum ಹಗರಣ 1,72,000 ಕೋಟಿ, ಮೊನ್ನೆೊಬ್ಬರು ಮಿನಿಸ್ಟ್ರು 300 ಕೋಟಿ. ಈ ನಮ್ಮ ಸಂತೋಷ್ ಹೆಗಡೆ, ವೆಂಕಟಾಚಲ ಅವರು 5-6 ಜನ ಅಧಿಕಾರಿಗಳು ರೇಡ್ ಮಾಡಿದಾಗ ನೂರಾರು ಕೋಟಿ ಸಿಕ್ತು. ಕಪ್ಪು ಹಣ ಈ ದೇಶದ ಜನಪ್ರತಿನಿಧಿಗಳು ಮತ್ತು ರಾಜಕೀಯ ಹತ್ತಿರ ಇದೆ. ಈ ದೇಶದಲ್ಲಿ ಯಾವ ರಾಜಕಾರಣಿಗೂ ಅದನ್ನು ಹೊರತರೋ ಧೈರ್ಯ ಇಲ್ಲ. ಆ ಧೈರ್ಯ ನನಗದ. ನಾನು ಒಂದೇ ಕೇಳೋದು, ಅಧಿಕಾರದಲ್ಲಿರುವ ರಾಜ್ಯದ ದೇಶದ ರಾಜಕಾರಣಿಗಳಿಗೆ, ನಿಮಗೆ ಕಪ್ಪು ಹಣ ಮತ್ತು ಭ್ರಷ್ಟಾಚಾರ ನಿಯಂತ್ರಣ ಮಾಡದೆ ಹೋದರೆ ಅಧಿಕಾರನೇ ಕೆಳಗೆ ಇಳಿದ್ಬಿಡ್ತಾರೆ. ಅದನ್ನು ತರುವ ಧೈರ್ಯ ನನಗಿದೆ. ಕಲಾಂ ಅವರು ಒಂದು ಸ್ಕೂಲ್ ಫಂಕ್ಷನ್ ಹೇಳಿದಾಗ ಒಂದು ಮಾತು ಕೇಳ್ತಾರೆ, ಒಂದು ವಿದ್ಯಾರ್ಥಿ ಒಂದು ಪ್ರಶ್ನೆ ಕೇಳ್ತಾರೆ, ಕಲಾಂಜಿ ಈ ದೇಶದ ಶಕ್ತಿ ಏನು, ಈ ದೇಶದ ದೌರ್ಬಲ್ಯ ಏನು? ಕಲಾಂ ಅವ್ರು ಹೇಳ್ತಾರೆ, ಈ ದೇಶದ ಶಕ್ತಿ ಅಂದರೆ ಜಲ ಸಂಪನ್ಮೂಲ, ಮಾನವ ಸಂಪನ್ಮೂಲ, ಖನಿಜ ಸಂಪನ್ಮೂಲ. ಈ ದೇಶದ ದೌರ್ಬಲ್ಯ ಅಂದರೆ ನಾಯಕರೇ ಇಲ್ಲ, ಇದ್ದ ನಾಯಕರು ವಿಷನ್ನೇ ಇಲ್ಲ. ಬಸವಣ್ಣವರು ಇದ್ದಾರೆ 12ನೇ ಶತಮಾನದಲ್ಲಿ, ಒಡೆಯರು ಬಂದರೆ ಗುಡಿ ತೋರಣವು ಕಟ್ಟಿ, ನಂಟರು ಬಂದರೆ ಸಮಯವಿಲ್ಲೇನು. ಒಡೆಯರಂದ್ರೆ ಪ್ರಜೆಗಳಿಗೆ ಗುಡಿ ತೋರಣವ ಕಟ್ಟಿ, ನಂಟರು ಬಂದರೆ ಸಮಯ ಇಲ್ಲೇನು. ಇವತ್ತು ತದ್ವಿರುದ್ಧ, ಮಕ್ಕಳು ಮೊಮ್ಮಕ್ಕಳು ಅವರೇ MLA ಆಗಬೇಕು, ನೂರಾರು ಕೋಟಿ ಸಾವಿರಾರು ಕೋಟಿ. ಇದಕ್ಕೊಂದು ತಿಲಾಂಜಲಿಯನ್ನು ಹಾಡಬೇಕಾಗಿದೆ.
ಕರ್ನಾಟಕದಲ್ಲಿ ನೀರಾವರಿ ತಜ್ಞರಿದ್ದಾರೆ, ಕೃಷಿ ತಜ್ಞರಿದ್ದಾರೆ, ಕೈಗಾರಿಕಾ ತಜ್ಞರಿದ್ದಾರೆ, ಹೋರಾಟಗಾರರಿದ್ದಾರೆ, ಆಡಳಿತ ತಜ್ಞರಿದ್ದಾರೆ, ಹಿರಿಯರಿದ್ದಾರೆ, ಕನ್ನಡ ಪರ ಹೋರಾಟಗಾರರು, ರೈತ ಸಂಘದವರು, ಕಬ್ಬು ಬೆಳೆಗಾರರ ಸಂಘದವರು ಎಲ್ಲರೂ ಇದ್ದಾರೆ, ಯುವಕರಿದ್ದಾರೆ. ಅವರೆಲ್ಲರ ಅಭಿಪ್ರಾಯಗಳನ್ನ ಕ್ರೋಢೀಕರಿಸಿ ಶಿಕ್ಷಣದಲ್ಲಿ ಏನು ಬದಲಾವಣೆ ಆಗಬೇಕು, ಆಡಳಿತದಲ್ಲಿ ಏನು ಬದಲಾವಣೆ ಆಗಬೇಕು, KPSCಯನ್ನು ಸುಧಾರಣೆ ಮಾಡಬೇಕಾಗಿದೆ. ಆ ಎಲ್ಲ ಒಂದು ವಿಷನ್ನು, ಆ ಧೈರ್ಯ ನನಗಿದೆ. ಈ ನಾಡಿನ ಜನ ನನ್ನನ್ನು ಹರಸಿ ಆಶೀರ್ವದಿಸಬೇಕಂತ ನಮಸ್ಕಾರ.